ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನಲ್ಲಿ ಬೃಹತ್ ರಾಜ್ಯ ಮಟ್ಟದ ಜಾನಪದ ಜಾತ್ರೆಯನ್ನು ಮಿಶ್ರಿಕೋಟಿ ಗ್ರಾಮದ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಭೋಗೆ ನಾಗರಕೊಪ್ಪ ಗ್ರಾಮದ ಕರ್ನಾಟಕ ಗ್ರಾಮೀಣ ಜಾನಪದ ಕಲಾಭಿವೃದ್ಧಿ ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತು ಮಂಗಳವಾರ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ವಿವಿಧ ಕಲಾ ಪ್ರಕಾರಗಳ ಕಲಾ ತಂಡಗಳಿಂದ ಜನಪದ ಕಾರ್ಯಕ್ರಮ ಜರುಗಿತು. ಅಧ್ಯಕ್ಷತೆಯನ್ನು ಟಿ ಎಸ್ ಮನಸಾಲಿ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಇಮಾಮ್ ಸಾಬ್ ಮಲ್ಲಪ್ಪನವರ್, ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀಮತಿ ವಿದ್ಯಾ ಸಿಂತ್ರಿಯವರು, ಎಎಸ್ಐ ಆರ್ ಎಂ ಸಂಕಿನ್ದಾಸರ್, ಕರ್ನಾಟಕ ಸಂಗ್ರಾಮ ಸೇನೆಯ ಅಧ್ಯಕ್ಷ ಸಾತಪ್ಪ ಕುಂಕೂರ್, ಹಿರಿಯ ಪತ್ರಕರ್ತ ಪ್ರಭುಲಿಂಗ್ ರಂಗಾಪುರ್, ನಿತೀಶ್ ಗೌಡ್ ಪಾಟೀಲ್, ಗ್ರಾಮ ಪಂಚಾಯತಿ ಸದಸ್ಯ ಬಸವರಾಜ್ ಮನಗುಂಡಿ, ಹುಬ್ಬಳ್ಳಿಯ ಬಸವಾನಂದ ಶಾಸ್ತ್ರಿಗಳು, ಶ್ರೀ ವೀರಭದ್ರೇಶ್ವರ ಸಮಿತಿಯ ಸದಸ್ಯ ಪ್ರಕಾಶ್ ತುಕ್ಕಪ್ಪನವರು, ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸೋಮಲಿಂಗ್ ಒಡೆಯರ್, ಬಾಬು ತಮಟೆ, ರಾಜಪ್ಪ ಶಿವಪುತ್ರಯ್ಯ ಎಲಿಮಠ್, ಕಲ್ಲಯ್ಯ ಬೆನ್ನಿ, ಭರತ್ ಮುತ್ತಗಿ, ಈರಣ್ಣ ಬೆಟಗೇರಿ, ರಾಜು ಕಲ್ತಂಗಡಿ. ಬೃಹತ್ ರಾಜ್ಯ ಮಟ್ಟದ ಜಾನಪದ ಜಾತ್ರೆಯಲ್ಲಿ ವಿವಿಧ ಕಲಾ ಪ್ರಕಾರದ ಜನಪದ ಕಲಾ ತಂಡಗಳು ಸುಗ್ಗಿಪದ, ಹಂತಿಪದ, ಗೀಗಿಪದ, ಲಾವಣಿ ಪದ, ಸೋಬಾನ ಪದಗಳು, ಸಾಂಪ್ರದಾಯಿಕ ಪದಗಳು ಮತ್ತು ಲಾವಣಿ ಹಾಡುಗಳು, ಭಜನೆಗಳು, ತತ್ವಪದಗಳು, ಜಗ್ಗಲಗಿ, ಕರಡಿ ಮಜಲು, ಕಣಿವಾದನ, ಲಮಾಣಿ ನೃತ್ಯ, ಕೋಲಾಟಗಳು, ನಾಟಕ ಸೇರಿದಂತೆ ಇನ್ನೂ ಅನೇಕ ಕಲಾ ಪ್ರಕಾರದ ಸುಮಾರು ನಲವತ್ತೈದಕ್ಕೂ ಹೆಚ್ಚು ಕಲಾ ತಂಡಗಳು ಭಾಗವಹಿಸಿದ್ದರು. ಕರ್ನಾಟಕ ಗ್ರಾಮೀಣ ಜಾನಪದ ಕಲಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷ ನಿಂಗಪ್ಪ ದೊಡ್ಡ ಪೂಜಾರ್ ಕಲಾವಿದರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದರು. ಶಿಕ್ಷಕರಾದ ಈಶ್ವರ್ ಜವಳಿ, ಬಸವರಾಜ್ ಖಾನಾಪುರ್ ಉಪಸ್ಥಿತಿ ಇದ್ದರು. ಬೆಳಗ್ಗೆ ಸುಮಂಗಲಿಯರಿಂದ ಕುಂಭ ಮಹೋತ್ಸವ ಮತ್ತು ಮಂಗಳ ವಾದ್ಯಗಳೊಂದಿಗೆ ರಾ ಗ್ರಾಮದ ರಾಜ್ಯ ಬೀದಿಗಳಲ್ಲಿ ಸಂಚರಿಸಿ ದೇವಸ್ಥಾನಕ್ಕೆ ಬಂದು ತಲುಪಿತು. ನಂತರ ಸೇರಿದ ಎಲ್ಲರಿಗೂ ಮಹಾದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಗುರು ಹಿರಿಯರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಶಿಕ್ಷಕ ಶಿಕ್ಷಕಿಯರು, ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಉಪಸ್ಥಿತಿ ಇದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಮ್ಮ ಈರಣ್ಣನ ತೊಟ್ಟಲ್ದಾಗ ಹಾಕಿ ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲ ಗಣ್ಯಮಾನ್ಯರಿಗೂ ವಿವಿಧ ಕಲಾ ತಂಡಗಳಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಕಲಾವಿದರು ಯಾರು ಧೃತಿಗೆಡಬೇಡ್ರಿ. ಯಾಕಂದ್ರ ಆ, ನಮ್ಮ ಎಜುಕೇಶನ್ ಸರಿ ಆಗ್ಲಿಲ್ಲ ಅಂತಂದ್ರು ನಮ್ಗೆ ಅರವತ್ತು ಪ್ರಶಸ್ತಿ ಸಿಕ್ಕಾವ. ಯಾಕೆ ಅರವತ್ತು ಪ್ರಶಸ್ತಿ ಸಿಕ್ಕಾವಪ್ಪ ಅಂತಂದ್ರ ಮೊದಲ ಮನುಷ್ಯನ ಕಡೆ ತಾಳ್ಮೆ ಇರ್ಬೇಕಂತ. ಆಗಲಕ್ಕ ನೋಡಿದ್ರಿಲ್ಲ, ನನಗ ಕೊನೆಗೆ ಆ ಪುಷ್ಪಾರ್ಪಣೆ ಮಾಡಿದ್ರ, ಆದ್ರ ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಮಾಡಿದ್ರ. ಆ ರೀತಿ ನೀವು ಕಲಾವಿದರ ಆ, ಒಳ್ಳೆ ಒಂದು ತಂತ್ರಜ್ಞಾನದೊಳಗೆ ಮುಂದುವರ್ರಿ ಮತ್ತು ಹೊಸ ಹೊಸ ಅನ್ವೇಷಣೆಗಳನ್ನ ಕಂಡಿಡ್ರಿ. ಯಾಕಂದ್ರ ರಾಜ್ಕುಮಾರ್ ನಾಲ್ಕನೇಂತ ಕಲ್ತಂತವ ಇಡೀ ಕನ್ನಡ ಫಿಲ್ಮ್ ಇಂಡಸ್ಟ್ರಿನ ಆಳಿದ. ಹಂಗ ನೀವು ರಾಜ್ಕುಮಾರ್ನ ಎತ್ತರಕ್ಕೆ ಬೆಳಿಬೇಕಂತೇಳಿ ನನ್ನ ನಾಲ್ಕು ಮಾತು ಮುಗಿಸ್ತಾನೆ. ಮತ್ತ ನಾನು ಹಳ್ಳಿ ಒಳಗ ಕನ್ನಡ ಸಾಹಿತ್ಯ ಸಮ್ಮೇಳನ ಇಟ್ಕೋಬೇಕಂದ್ರ ಆಗಿದ್ದಿಲ್ಲ. ನಮ್ಮ ಗುರುಗಳ ಜವಳಿ ಸರ್ ಮಿಶ್ರಿಕೋಟಿ ಗ್ರಾಮದೊಳಗ ಕನ್ನಡ ಸಾಹಿತ್ಯ ಸಮ್ಮೇಳನ ಇಟ್ಕೊಂಡ ಒಂದ್ ಅದ್ದೂರಿ ಕಾರ್ಯಕ್ರಮ ಮಾಡಿದ್ರ. ಅವತ್ತ ಅವ್ರು ಗೋಧಿ ಹುಗ್ಗಿ ಹಾಕಿದ್ರ. ಬೆಳಗಿಂದ ರಾತ್ರಿ ಒಂಬತ್ತು ಗಂಟೆಗೆ ನಾವು ಊಟ ಮಾಡಿದ್ವಿ. ಒಂಬತ್ತು ಗಂಟೆ ಮಟಾನು ಗೋಧಿ ಹುಗ್ಗಿತ್ತ. ಯಾಕಂದ್ರ ಇಡೀ ಕಲಘಟಗಿ ತಾಲೂಕ್ನ್ಯಾಗನ ಹಳ್ಳಿ ಒಳಗೆ ಎಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗಿದ್ದಿಲ್ಲ. ಆದ್ರ ಮಿಶ್ರಿಕೋಟೆ ಒಳಗ್ ಫಸ್ಟ್ ಆಗಿತ್ತ. ನಾನ್ ನಮ್ಮ ಹಿರೋಳಿ ಒಳಗ ಮಾಡ್ಬೇಕಂದ್ರ ಅಲ್ಲಿ ಜನ ಅದು.
ನಮಸ್ಕಾರ.
ನನ್ನ ಹೆಸರು ನೇತ್ರಾವತಿ ಚಂದ್ರಶೇಖರ್ ಬೆಣ್ಣೆ ಅಂತೇಳಿ. ನಾವು ಸುಶೆಟ್ಟಿಕೊಪ್ಪದವರು, ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲೆ. ನಮ್ಮ ಕಲಾ ತಂಡ ಸಾಂಸ್ಕೃತಿಕ ರೇಣುಕಾದೇವಿ ಸಾಂಸ್ಕೃತಿಕ ಕಲಾ ತಂಡ ಅಂತೇಳಿ. ನಾವು ಮಿಶ್ರಿಕೋಟೆಗೆ ಇಲ್ಲಿ ಬಂದಿರೋ ಉದ್ದೇಶ ಏನಂತಂದರೆ, ಇಲ್ಲಿ ವೀರಭದ್ರೇಶ್ವರ ಜಾತ್ರೆ ಪ್ರಯುಕ್ತ ಆ, ಅಭಿಷೇಕ ಮತ್ತು ಕುಂಭಮೇಳವನ್ನು ಹಮ್ಮಿಕೊಂಡಿದ್ದು ಮತ್ತು ಬೃಹತ್ ರಾಜ್ಯ ಮಟ್ಟದ ಕಲಾ ಮೇಳ ಏರ್ಪಡಿಸಿದ್ದ ಉದ್ದೇಶದಿಂದ ನಾವು ಇಲ್ಲಿ ಬಂದಿರೋದು. ಇಲ್ಲೆಲ್ಲ ಒಳ್ಳೆ ಒಂದು ಕಾರ್ಯಕ್ರಮ ಕೊಡೋದಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾವು ನಮ್ಮ ಸಾಂಸ್ಕೃತಿಕ ಸಂಘವನದ ಸದಸ್ಯರೆಲ್ಲ ಇಲ್ಲಿ ಬಂದಿದ್ದೀವಿ.
ನಮಸ್ಕಾರ. ನಮ್ಮ ಊರು ಕಾಮಧೇನು. ನಮ್ಮದು ಕಲ್ಪವೃಕ್ಷ ಮಹಿಳಾ ಸಾಂಸ್ಕೃತಿಕ ಸಂಘ. ನಾವು ಸಂಘಗಳನ್ನು ಮಾಡಿದ್ದು ಯಾಕಪ್ಪ ಅಂದ್ರೆ, ಹಳೆಯದನ್ನು ನಾವು ಇಲ್ಲಿ ಅಳವಡಿಸ್ಬೇಕಂತ, ನಾವು ಹಳೆಯದನ್ನು ಮರಿಬಾರ್ದು, ನಮ್ದು ಹಳೆ ಪದ್ಧತಿ ಇನ್ನು ಬರ್ಬೇಕನ್ನೋ ಒಂದು ಉದ್ದೇಶದಿಂದ, ನಮ್ದು ಹಾಡು ಕತೆ ಇಂಥವನ್ನೆಲ್ಲ ಬರಬೇಕು, ಮುಂದಿನ ಜನ ಕೇಳಬೇಕು ಅನ್ನೋ ಉದ್ದೇಶದಿಂದ ನಾವು ಸಂಘಗಳನ್ನು ಮಾಡಿದ್ದೀವಿ. ಇಲ್ಲಿ ಮಿಶ್ರಿಕೋಟಿ ಗ್ರಾಮಕ್ಕೆ ಬಂದಿದ್ದಂದ್ರೆ, ಅದರ ನಾವು ನಮ್ಮ ಕಲೆಯನ್ನು ನಾವು ತೋರಿಸೋದಕ್ಕಾಗಿ ಇಲ್ಲಿ ಜಾತ್ರಾ ಮಹೋತ್ಸವ ಇಟ್ಕೊಂಡಿದ್ರು. ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ನಾವು ನ- ನಮ್ದು ಏನೈತೆ ಅನ್ನೋದು ನಾವು ತೋರಿಸ್ಬೇಕಂತ ಬಂದಿದ್ದೀವಿ. ನಾವಿಲ್ಲಿ ಜೋಗಳ ಪದಗಳನ್ನ ನಾವು ಹಿಂದೆ ಹೆಂಗೆ ಮಾಡ್ತಿದ್ವಿ, ಹೆಂಗೆ ಹುಟ್ಟಿಂದ ಮಗು ಹೆಂಗೆ ಹೆಸರು ಇಡ್ತಿದ್ವಿ, ಆ ಉದ್ದೇಶದಿಂದ ನಾವು ಇಲ್ಲಿ ಇಟ್ಕೊಂಡು ನಾವು ಹಳೇದನ್ನ ಮುಂದಕ್ಕೆ ತರಬೇಕು, ಎಲ್ಲ ನಮ್ಮ ಮಕ್ಳಿಗೆ ನಾವು ಮುಂದೆ ಹಿಂದದ್ದನ್ನೆಲ್ಲ ಕಲಿಸ್ಬೇಕನ್ನೋ ಉದ್ದೇಶದಿಂದ ನಾವು ಬಂದಿದ್ದೀವಿ ರೀ.
ಕಲಘಟಗಿ ತಾಲೂಕು ಮಿಶ್ರಿಕೋಟಿ ಗ್ರಾಮದ ಶ್ರೀ ಸಿದ್ಧಿ ವಿನಾಯಕ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಜಾತ್ರಾ ಮಹೋತ್ಸವವನ್ನು ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜರುಗುತ್ತಿದ್ದು, ಇಂದು ಎರಡನೇ ತಾರೀಕಿನ ದಿನದಂದು ಬೆಳಿಗ್ಗೆ ಮಹಾರುದ್ರಾಭಿಷೇಕವನ್ನು ಮಾಡಿ ನಂತರ ಸುಮಂಗಲಿಯರು ಮತ್ತು ಡೊಳ್ಳು ಕುಣಿತ ಮತ್ತು ಗೀಗಿ ಪದ, ಲಾವಣಿ ಪದ, ಹಂತಿ ಪದ ಎಲ್ಲ ಒಂದು ಕಲಾ ತಂಡದೊಂದಿಗೆ ಆಗಮಿಸಿ ಎಲ್ಲ ಸುಮಂಗಲಿಯರು ಎಲ್ಲ ಗ್ರಾಮದಲ್ಲಿ ಕುಂಭಮೇಳವನ್ನು ಆಗಮಿಸಿ ಎಲ್ಲರೂ ಸುತ್ತಾಡಿಕೊಂಡು ಬಂದು ಶ್ರೀ ವೀರಭದ್ರೇಶ್ವರ ಭಾವಚಿತ್ರದೊಂದಿಗೆ ಆಗಮಿಸಿ ವೀರಭದ್ರೇಶ್ವರ ದೇವಸ್ಥಾನವನ್ನು ತಲುಪಲಾಯಿತು.
ನಮಸ್ಕಾರ ಗುರುಗಳ. ಆ ಮಿಶ್ರಿಕೋಟಿ ಗ್ರಾಮದಲ್ಲಿ ಜನಪದ ಜಾತ್ರೆ ಕಾರ್ಯಕ್ರಮವನ್ನು ಭಾಳ ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಅನೇಕ ಕಲಾ ತಂಡಗಳು, ಮಹಿಳೆಯರು, ಪುರುಷರು ಇವರೆಲ್ಲರೂ ಕೂಡಿ ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಗ್ರಾಮೀಣ ಜನಪದ ಕಲಾವಿದರ ಸಂಘದ ಅಧ್ಯಕ್ಷರಾದಂಥ ನಿಂಗಪ್ಪ ದೊಡ್ಡ ಪೂಜಾರವರು ಮತ್ತು ಎಲ್ಲ ಸಂಘಟಕರು ಕೂಡಿ, ನಮ್ಮ ಜೋಳಿ ಸರರು ಎಲ್ಲರೂ ಕೂಡಿ ಕ್ಯಾಸ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಆರ್ಗನೈಸೇಷನ್ ಮಾಡಿದ್ದಾರೆ. ನಾನು ಇಮಾಮ್ ಸಾಬ್ ಮೊಹಮ್ಮದ್ ಸಾಬ್ ವಲ್ಯಪ್ಪನವ್ರು ಅಂತ ತಿಳ್ಕೊಂಡು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು, ನವಲಗುಂದ ತಾಲೂಕು ನಾಗನೂರು ಗ್ರಾಮದಿಂದ ಬಂದಿದ್ದೇನೆ. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೀಲಿ ಅಂತ ತಿಳ್ಕೊಂಡು ಕಾಸು ಎಲ್ಲರೂ ಸಂಘಟಕರು ತಮ್ಮ ಕೈಯನ್ನು ಜೋಡಿಸಿದ್ದಾರೆ. ಅದಕ್ಕಾಗಿ ಅನೇಕ ಮಹಿಳೆಯರು ಕೂಡ ಬಂದಿದ್ದಾರೆ. ಹೆಚ್ಚಾಗಿ ಮಹಿಳೆಯರು ಸಂಘಟನೆಗಾರರು ಭಾಳ ಮಂದಿ ಇದರಲ್ಲಿ ಪಾಲ್ಗೊಂಡಿದ್ದಾರೆ, ಮಹಿಳಾ ಕಲಾವಿದರು ಪಾಲ್ಗೊಂಡಿದ್ದಾರೆ. ಊರಿನ ಎಲ್ಲ ಸಮಸ್ತ ಗುರು ಹಿರಿಯರು ಕೂಡಿ ಊಟದ ವ್ಯವಸ್ಥೆ ಭಾಳ ಅಚ್ಚುಕಟ್ಟಾಗಿ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ಎಲ್ಲರೂ ಕಂಕಣಬದ್ಧವಾಗಿ ತಾವು ನೆರವೇರಿಸಿಕೊಳ್ಳುತ್ತಿದ್ದಾರೆ. ಅದಕ್ಕಾಗಿ ಈ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ರೀತಿಯಾಗಿ ಜನಪದ ಜಾತ್ರೆ ಪ್ರತಿ ವರ್ಷ ಈಗ ಕಾರ್ಯಕ್ರಮ ನಡೀಲಿ ಅನ್ನುವಂಥ ಸಂಕಲ್ಪವನ್ನು ನಾನು ಹೇಳಿ ನನ್ನ ಎರಡು ಮಾತುಗಳನ್ನು.
ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ಅವರು ನಮ್ಮ ಜವಳಿ ಸರ್ ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡ್ತಾರ. ಇನ್ನೊಂದು ನೋವು ಏನಪ್ಪಾ ಅಂದ್ರೆ ನಮ್ಮ ನಿಂಗಪ್ಪಣ ದೊಡ್ಡ ಪೂಜಾರಿ ಆಗಿರ್ಬೋದು ಮತ್ತು ನಮ್ಮ ಹಿರಿಯ ಕಲಾವಿದರು. ಯಾಕಂದ್ರೆ ಅವರು ನಾನು ಕೇಳ್ತಿದ್ದೆ ಇಲ್ಲಿ ಇಂತ ಜಾನಪದ ಕಲಾವಿದ ತಂಡದವ್ರು ಹೇಳ್ತಿದ್ರು, ನಮ್ಮ ಅವ್ರ ನೋವಿನ ಸಂಗತಿ ಏನಪ್ಪಾ ಅಂದ್ರ ನೀವೇನ್ ಈ ವೇದಿಕೆ ಕಾರ್ಯಕ್ರಮ ಕೊಟ್ರಿ ಅವ್ರಿಗೆ ನಮ್ ಜವಳಿ ಸರ್ ವಿನಂತಿ ಮಾಡ್ಕೋತಾನ, ಮುಂದಿನ ಸಲ ಗೌರ್ಮೆಂಟ್ ಕಾರ್ಯಕ್ರಮ ಯಾವ ಇದ್ದಾಗಲೂ ನಿಮ್ಮನ್ನ ಆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ಗೌರ್ಮೆಂಟ್ ಸೈಡ್ ಬಿಟ್ರು ಕೂಡ ನಿಮ್ಗೆ ಕೊಡಿಸುವಂತ ಜವಾಬ್ದಾರಿಯನ್ನ ನಾನು ಮಾಡ್ತೇನೆ. ನಮ್ಮ ಜೊತೆಗೆ ನಮ್ಮ ಜವಳಿ ಸರ್ ಮತ್ತು ನಮ್ಮ ದೊಡ್ಡ ಪೂಜಾರಿ ನಿಂಗಪ್ಪಣ್ಣ ಹಿಂಗೂ ಹೇಳ್ತಾನೆ.